ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome to our Shri vlogs village life Kannada. ಬರ್ರಿ ಫ್ರೆಂಡ್ಸ್, ಲಾಗ್ನ ಶುರು ಮಾಡೋಣ ಅಂತ. ಇವತ್ತಿನ ಲಾಗ್ ಏನಪ್ಪ ಅಂದ್ರೆ, ಅಲ್ಲಿ ಕಬ್ಬು ಮಳೆ ನೀರಿಗೆ ಹೋಗಿತ್ತಲ್ರಿ ಫ್ರೆಂಡ್ಸ್, ಅಲ್ಲಿ ಕಬ್ಬ ಹಚ್ಕೊಳ್ಳೋದೈತ್ರಿ. ಅಲ್ಲಿ ಕಬ್ಬ ಕಡೆ ಆತಾರಪ್ಪ, ಮತ್ತು ಹಚ್ಕೊಳ್ಳೋಣಂತ ಬರ್ರಿ. ಅಲ್ಲಿ ಮುತ್ಯ ಅದಾರ್ರಿ, ತೋರಿಸ್ತೇನೆ. ಅಲ್ಲಿ ದಾರ ನೋಡ್ರಿ ಮುತ್ಯ, ನಮ್ಮಪ್ಪು.
ಅಲ್ಲ ತಮ್ಮ.
ತಮ್ಮೆ ವಲ್ಲತ್ತನ ನಮ್ಮ ತಮ್ಮ ಕೊಂಚಿಗೆ ಹೊಲ್ದೀನಿ ನೋಡ್ರಿ ಫ್ರೆಂಡ್ಸ್. ಚಿನ್ನಕ್ಕ ಕಟ್ಕೊಂಡಾಳು ವಲ್ಲತ್ತ.
ಕೆಂಪ್ ಬೇಕತ್ತಮ್ಮ.
ತೊಂಬರಕ್ಕೆ ಹೊಂಟದಿ?
ಇಲ್ಲ, ನೀ ಬರ್ಲಾಕ ನೋಡ್ಲಾಕ ಬಂದೆ.
ಹ್ಞೂ
ಆಡಕ ಅಮ್ಮ, ಆಡಕದಿಲ್ಲ ಅಮ್ಮ.
ಹೆಂಗಾಗೈತೆ ಹೇಳ್ರಿ ಫ್ರೆಂಡ್ಸ್. ಇದನ್ನ ಹೆಂಗೆ ಹೊಲಿದತ್ ಹೇಳಿ ಬೇಕಂತಂದ್ರೆ ಸಪ್ರೇಟ್ ಸಪ್ರೇಟ್ ಹೊಲಿದ ವಿಡಿಯೋ ಮಾಡಿ ಹಾಕ್ತೀನಿ ರೀ ಫ್ರೆಂಡ್ಸ್.
ನಾನು ನಿನ್
ಬೇಕತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ನೋಡ್ರಿ ನಮ್ಮ ಚಿನ್ನಕ್ಕೆ ಹೆಂಗೆ ಕಾಣತ್ತ. ಇಲ್ಲಿ ಕಬ್ಬ ಹಚ್ಕೊಳ್ದೈತೆ ನೋಡ್ರಿ ಫ್ರೆಂಡ್ಸ್. ಮತ್ತು ಚಿನ್ನಾಕಂದ ಅಪ್ಪುಗಳ್ದ ಸ್ಕೂಲ್ ಡೇ ಐತ್ರಿ. ಶನಿವಾರ ದಿನ ಐತಿ ಸ್ಕೂಲ್ ಡೇ. ಅವ್ರಿಗೆ ಡ್ರೆಸ್ ಬಂದಾವ್ರಿ. ಅವ ಡ್ರೆಸ್ ತರಾಕ ಚೀಟಿ ಕೊಟ್ಟಾರ್ರಿ. ಮತ್ತು ಅದ್ರದ್ದು ಪ್ರಿಪ್ರೇಷನ್ ನಡ್ದೈತಿ ನೋಡ್ರಿ ಫ್ರೆಂಡ್ಸ್. ಅಲ್ಲಿ ಕಡ್ಲೆ ಐತಿ ನೋಡ್ರಿ. ಇಲ್ಲಿ ಗೋಧಿ ಹಾಕ್ಯಾರ್ರಿ ಇಲ್ಲಿ ವಡ್ನ್ಯಾಗ. ಸ್ಕೂಲ್ ಡೇದ ಸ್ಪೆಷಲ್ ಲಾಗ್ ಬರ್ತೈತ್ರಿ, ಎಲ್ಲರೂ ನೋಡ್ರಿ ಮತ್ತು ನಮ್ಗೆ ಸಪೋರ್ಟ್ ಮಾಡ್ರಿ.
ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಮಾಡ್ರಿ ಕಮೆಂಟ್ ಮಾಡ್ರಿ.
ಹ್ಞೂ
ಸ್ಪೆಷಲ್ ಆಗಿ ಬರ್ತೈತ್ ನೋಡ್ರಿ, ಎಲ್ಲರಿಗೂ ವಾಚ್ ಮಾಡ್ರಿ. ಸೂಪರ್ ಲಾಗ್ ಸೂಪರ್ ಡ್ಯಾನ್ಸ್ ಮಾಡ್ಲಾತ್ತದಿದ್ರಿ. ನಮ್ದಿನ್ ಸ್ಕೂಲ್ ಡೇ ಐತ್ರಿ. ಹಿಂದೆಲ್ಲ ಕಬ್ಬ ಹತ್ತೈತಿ ನೋಡ್ರಿ. ತೋರ್ಸ್ ಕಬ್ಬ.
ಹ್ಞೂ ನಮ್ಮ
ಸಪೋರ್ಟ್ ಮಾಡಿ, ಲೈಕ್ ಮಾಡಿ.
ನಮ್ಮ ವಿಡಿಯೋಗಳು ನೋಡ್ರಿ.
ಹ್ಞೂ ಅವ್ವ ಮೊದಲೇನು ಹೊಳಿ ಬೀಜ ಹಡ್ತಿಗಾಕತ್ಯಾರ ರೀ. ಇನ್ನು ಹಚ್ಕೊಳ್ಳೋದು ನೋಡ್ರಿ. ಹ್ಞೂ
I ಮಾತಾಡ ಗುದ್ದದಿ.
ಹ್ಞೂ
ಅಯ್ಯ, ಹತ್ತಿದ್ದು
ಅವು ತಗೋ ತೆಗಿ, ಅವು ಬೇಡ. ಇನ್ನೊಬ್ಬ ಆ ಬ್ಯಾಂಡೇಜ್ ತಗೋಬೇಕು. ಹಾಂ ಅಪ್ಪು.
ಕಬ್ಬ ತಗೊಂಡ್ರಿ. ಇಲ್ಲಿ ಕಬ್ಬ ತೊಂಬ.
ಅಪ್ಪು, ಕಬ್ಬ ಹೆಂಗೆ ಹಚ್ಚೋದು ಹೇಳ. ಹ್ಞೂ
ಕಬ್ಬ ಹಿಂಗ ಹತ್ತಿದ್ ನೋಡ್ರಿ.
ಅಪ್ಪು, ಏ ಅಪ್ಪು, ಇಲ್ಲಿ ನೋಡಿಲೆ.
ಕಬ್ಬ ತಗೊಂಡ್ ಹತ್ತಲತ್ತಾನ.
ಏ ಬಂಗಾರಿ.
ಅಪ್ಪು ಮುತ್ ನಿಮ್ಮ ಹಿಡಿ ಅಪ್ಪ ಹಿಡಿ ಹಿಡಿ. ಆ ಎಲ್ಲೆಲ್ಲಿ ಹತ್ತಾರ ನೋಡ್ರಿ.
ಈ ಹಳದ ಗುರ್ಬೆ ತಗೋ ತೆಗಿ ಕಡ್ದು ಕೊಡು ಅವ್ರಿಗೆ.
ಹಾಂ.
ಬರೇ ಬತ್ತೆ ಹಡ್ಡು.
ರಾತ್ರಿ ಕೈ ನುರ್ಸ್ತಾವ ವರ್ತಿ ವರ್ತಿ ಬಿಡು ವರ್ತಿ.
ಇಲ್ಲಿ.
ಬಿಟ್ಟು ಬಿಟ್ಟು ಹೇಳಿ ಬರೀ ಕಣ್ಣ ಹೇಳ್ತೈತೆ.
ದೂರ ದೂರ ಹೇಳ್ತಂಗಿ, ಒಂದು ಬೀಜ ಬಿಟ್ಟು ಇಡ ಆದ್ರ.
ಹ್ಞೂ.
ಯಪ್ಪ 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 ಯಪ್ಪ.
ಈಗ ಹಾಡಿ ಮುಟ್ತಾನ ನೀರು ಆಯಾಸಾಗಿ. ಹೆಚ್ಚಿಗ್ರು ಇಲ್ಲಿ ಬಾ ಇಲ್ಲಿ. ಅಲ್ಲಿ ಕಬ್ಬು ಉಳ್ದ ನೋಡ್ ಬಾ ಈ ಕಡೆ.
ಆ
ಈ ಕಡೆ ಕಬ್ಬು ಉಳ್ದ ಅಂತಾರ ಬಾ. ಇವೆಲ್ಲ ಇದ್ದು ತುಂಬ ತುಂಬ ಅದ.
ಹ್ಞೂ, ಹೇಳು, ಏನು ಮಾಡತ್ತದಿ ಹೇಳು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗಿನ ಕಾಯಿ ಕೇಳತ್ತ ನೋಡ್ರಿ. ನೋಡ್ರಿ, ಗೊಂಚಿತೀನಿ.
ನೋಡ್ರಿ, ನಾವು ಕಾಯಿ ಕೆತ್ತೀನಿ. ಈಗೊಂದು ಕೇಳ್ತೇನ್ರಿ, ಆಯ್ ಮನಿಗ್ ಹೊಂಟಾರಿ ನೋಡ್ರಿ. ಬೇಕಂಡ್ ಬರ್ರಿ, ಹೊಲ ಎಲ್ಲ ತುಂಬ್ಯಾವು. ತೋರ್ಸಮ್ಮ.
ಈಗ ಟೈಮ್ ಆರು ಹದಿನಾರು ಆಗೈತೆ ನೋಡ್ರಿ. ಇವತ್ತು ಮುಳುಗಿತ್ರಿ.
ಲೈಟ್ ಬಂದಾವ ಕಿದ್ರಿ ಕೇಳತಿ.
ಏ ಚಿಗರೆ ಹೊಡ್ರಿ.
ಲೈಟ್ ಬಂದು ನೋಡ್ರಿ, ಎಲ್ಲಾರು ಮನಿಗೆ ಹೊಂಟಿವ್ ನೋಡ್ರಿ. ಇದೊಂದು ಪಾರ್ಟ್ ಹಚ್ಚೋದಾತ್ ನೋಡ್ರಿ ಕಬ್ಬ. ಇನ್ನ ಇವೆರಡು ಪಾರ್ಟ್ ಅದಾವ್ರಿ.
ಸಾರಿ ಮೀನಾ ಮತ್ ಹಚ್ಚುದು.
ಹ್ಞೂ, ಅವೆರಡು ಪಾರ್ಟ್ ಹಚ್ಚೋದತ್ಲೇನ?
ಒಂದ ಕಿಲೋ ಅಲ್ಲ, ಒಂದ ಕಿಲೋ, ಒಂದ ಕಿಲೋ, ಒಂದ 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 ಕಿಲೋ ದೀದಿ, ಒಂದ ಕಿಲೋ.
ಆಕಿ ವಾಲತ್ ಬಿಡು.
ಕಬ್ಬಣ ಚಲೋ ಇಲ್ಲ, ಕಬ್ಬು ಚಲೋ ಅದಾವ ತಾನೇ ತಿನ್ ನೋಡ, ಚಲೋ ಅದಾವ. ಭಾಳ ಕೈಯಾಗ.
ಹಾ, ಮನಿಗೆ ಹೋಗುನು ಬರ್ರಿ. ಕೆಂಪೆ ನೋಡ್ರಿ ಹೆಂಗೆ ಹೊಂಟಾನು.
ಏಯ್ ಕೆಂಪು.
ಇವ್ರಕಿತ ಮುಂದೆ ತಾನು ನೋಡ್ರಿ ಅವ. ನಮ್ಮ ಚಿನ್ನಕ ಅಜ್ಜನ ಕುರ್ಚಿ ತರ್ಲಾತಾಳು. ಮತ್ತೆ ಅದು ಎಲ್ಲರೂ ಹೊಂಟದ್ವಿ ನೋಡ್ರಿ ಮನೆಗೆ. ಮತ್ತೆ ಸಿಗ್ತೀನ್ರಿ.
ನಮ್ಮ ಚಿನ್ನಕ್ಕನ ಸಾಲ್ಯಾಗ ಮೂರು ಮೂವತ್ತಾರನೇ ವರ್ಷದ ಸ್ನೇಹ ಸಮ್ಮೇಳನ ಕಾರ್ಯಕ್ರಮದ ಇನ್ವಿಟೇಷನ್ ಕಾರ್ಡ್ ನೋಡ್ರಿ ಫ್ರೆಂಡ್ಸ್. ಇದು ಶನಿವಾರ ದಿನ ಐತಿ. ಆಕಿದು ಪಪ್ಪ ಅಮ್ಮನೂ ಐತ್ರಿ. ಮತ್ತು ಇದು ವಾರ್ಷಿಕ ವಾರ್ಷಿಕ ಕ್ರೀಡಾಕೂಟದಾಗ ಪ್ರಥಮ ಸ್ಥಾನ ಪಡೆದ ಮೆಡಲ ಮತ್ತು ಪತ್ರ ತಂದಾಳ ನೋಡ್ರಿ ಫ್ರೆಂಡ್ಸ್. ತುಂಬ ಖುಷಿ ಆಗುತ್ತೈತ್ರಿ. ನಿಮಗೂ ಖುಷಿ ಆತನ ಹೇಳ್ರಿ. ಮತ್ತು ಈ ವಿಡಿಯೋ ನೋಡಿ ಹೆಂಗೆ ಅನಿಸ್ತೈತಿ ಕಮೆಂಟ್ ಮಾಡಿ ಹೇಳ್ರಿ.
ಸ್ಮೈಲ್ ಪ್ಲೀಸ್. ಈಗ ಅಕ್ಕಿ ಹಾಕಿ ನೋಡ್ರಿ ಫ್ರೆಂಡ್ಸ್.
ಇಲ್ಲಿ ಸಾಂಬಾರು ಮಾಡಿಟ್ಟೇನ್ರಿ. ತೊಗರಿಬೇಳೆ ಸಾರು. ಇವತ್ತು ಸಂಜೆ ಅಡುಗೆ ನೋಡ್ರಿ ಫ್ರೆಂಡ್ಸ್ ಇದು. ಬೆಕ್ಕಿಗೆ ಮತ್ತು ನಮಗೆ ಎಲ್ಲ ಕೂಡಿಸಿ ನುಚ್ಚ ಮಾಡಿರ್ತೀವಿ ರೀ. ಕೆಂಪು ಚಟ್ರಿ ಅಕ್ಕಿಯನ್ನ ಗಂಟ್ಲೆ ಊಟ ಮಾಡ್ತೀವಿ ರೀ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಲಾಗ್ನ ಇಲ್ಲೇ ಮುಗ್ಸೋಕೆ ಇಷ್ಟಪಡ್ತೀನಿ ರೀ. ಮತ್ತು ನಮ್ಮ ವಿಡಿಯೋಕ್ಕೆ ನೀವು ಸಪೋರ್ಟ್ ಮಾಡಿರಿ, ನಮ್ಮ ಎಲ್ಲ ವಿಡಿಯೋನ ನೋಡಿರಿ, ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಈ ಲಾಗ್ನ ಇಲ್ಲೇ ಮುಗ್ಸೋಕೆ ಇಷ್ಟಪಡ್ತೀನಿ ರೀ friends. Thank you for watching.